Sir.
Very good morning. ಕುತ್ಕೊಳ್ಳ್ರಿ.
Thank you, sir.
ನಿಮಗೆ ಮುಂಜಾನೆಯ ಶುಭಾಶಯಗಳು.
ನಿಮಗೂ ಕೂಡ.
ಧನ್ಯವಾದಗಳು. ಇಂದು ನಾವು ಆಯತದ ಬಗ್ಗೆ ತಿಳಿಯೋಣ. ಆಯತ ಅಂದ್ರ ಆ, ನಾಲ್ಕು ಬಾಹುಗಳಿಂದ ಕೂಡಿರುವ ಒಂದು ಆಕೃತಿ ಇರ್ತದ. ಆಯತ ಆಕೃತಿ ಯಾವ ತರ ಬರ್ತದಂದ್ರ, ಇದು ಆಯತದ ಆಕೃತಿ. ಆಯತ ಆಕೃತಿ ಒಳಗ ಎರಡು ಬಾಹುಗಳು ಏನಿರ್ತಾವ? ಉದ್ದವಾಗಿರ್ತಾವ. ಎರಡು ಬಾಹುಗಳು ಅಗಲಾಗಿರ್ತಾವ. ಎ ಬಾಹುಗೆ ಅಗಲ ಅಂತ ಕರೀತಾರ, ಎ ಬಾಹುಗೆ ಉದ್ದ ಅಂತ ಕರೀತಾರ. ಇವೆರಡು ಬಾಹುಗಳು. ಇವು ಬಾಹುಗಳ ಒಳಗೊಂಡಿರುವ ಆಕೃತಿಗೆ ಆಯತ ಅಂತ ಕರೀತಾರ. ಮತ್ತಿದ್ರಾಗ ಶೃಂಗಗಳಂತ ಬರ್ತಾವ. ಶೃಂಗಗಳು ಅನ್ಬೋದು, ಇಲ್ಲಾಂದ್ರೆ ಮೂಲಿಗಳ ಅನ್ಬೋದು. ಮೂಲಿಗಳಂದ್ರ ನಮ್ಮ ಆಡು ಭಾಷೆ ಒಳಗ ಮೂಲಿಗಳಂದ್ರ ಶೃಂಗಗಳಿಗಿಂತ ಬೇಗ ಅರ್ಥ ಆಗ್ತದ. ಶೃಂಗಗಳಂದ್ರ ಈ ಮೂಲಿಗಳವ ನೋಡ್ರಿ, ಇವಕ್ಕೆ ಒಂದು ಹೆಸರು ಕೊಡೋಣ. ಇದು ಬಿ, ಇದು ಎ, ಇದು ಬಿ, ಇದು ಸಿ, ಇದು ಡಿ. ಇವು ನಾಲ್ಕು ಶೃಂಗಗಳು. ಶೃಂಗಗಳು ಯಾವಂದ್ರ ಇದು ಎ ಒಂದು ಶೃಂಗ, ಇದು ಬಿ ಒಂದು ಶೃಂಗ, ಸಿ ಒಂದು, ಇದು ಡಿ. ಇವು ನಾಲ್ಕು ಶೃಂಗಗಳು. ಈಗ ಆಯತದ ಉದ- ಇದು ಆಯತ ಎಂದರೇನು ಪ್ರಶ್ನೆ ಬಂತಂದ್ರ ಅದು ಉತ್ತರ ನಾವು ಚಿತ್ರ ನೋಡಿ, ಇಲ್ಲಾಂದ್ರೆ ಚಿತ್ರ ನೆನಪಿಕೊಂಡು ಹೇಳ್ಕೋಬಹುದು. ಯಾವ ತರ ಅಂದ್ರ ನಾಲ್ಕು ಬಾಹುಗಳು ಇವು, ಅದು ನಾಲ್ಕು ಬಾಹುಗಳು ಮತ್ತು ನಾಲ್ಕು ಶೃಂಗಗಳನ್ನು ಒಳಗೊಂಡಿರುವ ಆಕೃತಿಗೆ ಏನಂತ ಕರಿತೀವಿ ನಾವು? ಆಯತ ಅಂತ ಕರಿತೀವಿ. ಎ ಆಕೃತಿ ಆಯತದಾಯ್ತು. ಇದ್ರ ಕೋನಗಳನ್ನು ಬರ್ತಾವ. ನಿಮ್ಗ ಕೋನಗಳಂದ್ರೆ ಉತ್ತರದ ಎಂದರೇನು ಅದ್ರಾಗ ನಿಮ್ಗೆ ತೊಂಬತ್ ಬೇಡ. ಕೋನಗಳು ಇವು ನಾಲ್ಕು ಕೋನಗಳು. ಅದು ಇವು ನಾಲ್ಕು ಕೋನಗಳು. ಕೋನ ಡಿ ಎ ಬಿ ಒಂದ್ ಕೋನ ಇರ್ತದ, ಮತ್ತ ಎ ಬಿ ಸಿ ಒಂದ್ ಕೋನ. ಈ ತರ ಇದ್ರಾಗೂ ನಾಲ್ಕು ಕೋನಗಳು ಬರ್ತಾವ. ಕರ್ಣಗಳಂತ ಬರ್ತಾರ. ಮತ್ತ ರೇಖಾಗಣಿತದೊಳಗ ಕರ್ಣ ಅಂತನೂ ಉಪಯೋಗಿಸ್ಕೋತಾರ. ಕರ್ಣ ಅಂದ್ರ ಏದೋ ಒಂದು ಆಕೃತಿ ಅದಲ್ಲ, ಈ ಆಕೃತಿ ಒಳಗ ಈ ತರ ಡಾಟ್ ಡಾಟ್ ಆಗಿ ಚುಕ್ಕಿ ಚುಕ್ಕಿ ಲೈನ್ ಈ ತರ ಬರೋದಕ್ಕ ಇದು ಕರ್ಣ ಆಯ್ತು. ಆಯತದೊಳಗ ಕರ್ಣ ಅಂದ್ರ ಈ ತರ ನಡು ಬರ್ತಾವ, ಇಲ್ಲಾಂದ್ರೆ ಸ್ಟ್ರೇಟ್ ಬರ್ಬೋದು, ಅಗಲ ಬರ್ಬೋದು, ಉದ್ದನು ಬರ್ಬೋದು. ಈ ತರ ಬಂದಿಂದಿತ್ತಂದ್ರ ಇವಕ್ಕ ಕರ್ಣ ಅಂತ ಕರೀತಾರ. ಈಗ ಈ ಆಕೃತಿ ಒಳಗ ಎಷ್ಟ್ ಕರ್ಣಗಳವ ಅಂತ ಹೇಳ್ ಹೇಳ್ತೀರಾ?
ಒಂದು.
ಒಂದ್ ಕರ್ಣ ಅದ. ಈ ಒಂದ್ ಕರ್ಣ ಇದು ಆಯತದೊಳಗ ನಾವು ಲೆಕ್ಕ ಬಿಡಿಸ್ತೇವಲ್ಲ, ಸಮಸ್ಯೆಗಳು ಬಿಡಿಸುವಾಗ ಇದು ನಮ್ಗೆ ಉಪಯೋಗಕ್ಕೆ ಬರ್ತದೆ. ಆ ನಂತರ ಆಯತದ ಉದ್ದ ಮತ್ತು ಶೃಂಗಗಳು ನೋಡಿದೆವು. ಮತ್ತ ಇವು ಭಾಗ ಆಯತದ
ಸುತ್ತಳತೆ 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 ಕಂಡುಹಿಡಿಯೋದು.
ಆಯತದ ಕಂಬ ಸಾಲುಗಳು ಅಂದ್ರ ಇವು ಸಾಲುಗಳು ಕಡಿಯಾವಲ್ಲ, ಈ ತರ ಕಂಬ ಸಾಲುಗಳು. ಇವು ಕಂಬ ಸಾಲುಗಳು ಎರಡು ಇರ್ತಾವ. ಎರಡು ಕಂಬ ಸಾಲುಗಳಿಗೆ ಏನಂತೀವಿ ನಾವು? ಅಗಲ ಅಂತ ಕರಿತೀವಿ. ಮತ್ತ ಎರಡು ಅಡ್ಡ ಸಾಲಿಗೆ ಏನಂತ ಕರಿತೀವಿ? ಉದ್ದ ಅಂತ ಕರಿತೀವಿ. ಆಯತದೊಳಗ ಎರಡು ಆಯಾಮಗಳು ಬರ್ತಾವ. ಎರಡು ಆಯಾಮಗಳು ಯಾವ್ಯಾವ ಅಂದ್ರ ಎರಡು ಆಯಾಮಗಳು ಉದ್ದವಾಗಿರ್ತಾವ, ಎರಡು ಆಯಾಮಗಳು ಅಗಲಾಗಿರ್ತಾವ. ಅವು ಯಾವ್ಯಾವ ಅಂದ್ರ ಇದು ಕಂಬ ಸಾಲಿನ ಎರಡು ಆಯಾಮಗಳು ಮತ್ತ ಉದ್ದ ಸಾಲಿನ ಎರಡು ಆಯಾಮಗಳು. ಮತ್ತ ಆಯತಕ್ಕ ಒಂದು ಸುತ್ತಳತೆ ಕಂಡುಹಿಡಿದ ಸೂತ್ರ ಬರ್ತದ. ನಾವು ಸುತ್ತಳತೆ ಸೂತ್ರವನ್ನು ಎರಡು ಪ್ರಕಾರವಾಗಿ ನೋಡ್ತೀವಿ. ಒಂದನೇದು ಒಂದು ಪ್ರೈಮರಿ ಕ್ಲಾಸಿಗಾದ್ರ ಇದು ಸುತ್ತಳತೆ ಕಂಡುಹಿಡಿಯೋದು. ಸುತ್ತಳತೆ ಅಂದ್ರ ಇದು ಪೂರ್ತಿ ಸುತ್ತಳತೆ ಕಂಡುಹಿಡ್ಕೋಬೇಕು. ಪೂರ್ತಿ ಸುತ್ತಳತೆ ಕಂಡುಹಿಡ್ಕೋಬೇಕಂದ್ರ ಒಂದನೇ ಸೂತ್ರ ಏನಾಯ್ತದಂದ್ರ A B plus B C plus C D plus D. ಇದು ಒಂದು ಆಯತದ ಸುತ್ತಳತೆ ಕಂಡಿರುವ ಸೂತ್ರ ಆಯ್ತದ. ಇದು ನಾವು A B plus B C plus C D plus D A ಹೆಂಗ್ ತಗೊಂಡಿವಿ ಅಂದ್ರ, ನಾವು ಒಂದು ರೋಡ್ ಮೇಲೆ ಹೋಗುವಾಗ ಬೈಕ್ ಈ ಊರ್ಲಿಂದ ಆ ಊರಿಗೆ, ಆ ಊರ್ಲಿಂದ ಬೇರೆ ಊರಿಗೆ, ಬೇರೆ ಊರ್ಲಿಂದ ಈ ಊರಿಗೆ, ಈ ಊರ್ಲಿಂದ ಮತ್ ಈ ಊರಿಗೆ ತಂದೇವಂದ್ರ, ಈಗ ಎ ಬಿ ಲಿಂದ ಒಂದು ಬಾವು ಆಯ್ತು, ಬಿ ಬಿ ಸಿ ಲಿಂದ ಎರಡ್ ಬಾವು, ಮತ್ತ ಸಿ ಡಿ ಲಿಂದ ಮೂರ್ ಬಾವು, ಡಿ ಎ ಇಂದ ನಾಲ್ಕು ಬಾವು. ಇದರ ಇದರ ಬೇಸ್ ಮೇಲೆ ನಾವು ಎ ಸುತ್ತಳತೆ ತಗೋತೇವೆ. ಇನ್ನೊಂದಂದ್ರ ಎರಡು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ನೋಡ್ಕೋತೀವಿ. ಈ ಸೂತ್ರ ಹೆಂಗಂದ್ರ, ನಾ ಮೊದಲೇ ಹೇಳಿನಿ, ಎರಡು ಆಯಾಮಗಳು ಆಯತದೊಳಗೊಂದಿರ್ತಾವ. ಅವು ಎರಡಂದ್ರ ಅವು ಎರಡಂದ್ರ ಹ್ಮ್ ಇದು ಉದ್ದ ಎರಡು ಅಗಲ ಎರಡು. ಅವು ಆಯಾಮಗಳ ಸೂತ್ರ ಮೇಲೆ ಎರಡು ಉದ್ದ, ಇದು ಉದ್ದ ಪ್ಲಸ್ ಅಗಲ, ಇದು ಸೂತ್ರ ಆಗಿರ್ತದ. ಇಲ್ಲಿಗೆ ಆಯತದ ಬಗ್ಗೆ ನಾವು ತಿಳಿದುಕೊಂಡಿವಿ. ಈಗ ನಿಮ್ಗ ತಿಳಿತಿಲ್ಲ ಅಂತ ನಾನು ಪರೀಕ್ಷಿಸಬೇಕಲ್ವಾ, ಆ ಸಲುವಾಗಿ ನಾನು ನಿಮ್ಗೆ ಸ್ವಲ್ಪ ಪ್ರಶ್ನೆಗಳನ್ನು ಕೇಳುತ್ತೇನೆ. ನೀ ಹೇಳ, ಆಯತದೊಳಗ ಎಷ್ಟು ಶೃಂಗಗಳಿರ್ತವೆ ಹೇಳು? ನಾಲ್ಕು ಶೃಂಗಗಳಿರ್ತಾವ. ವೆರಿ ಗುಡ್. ನೀ ಹೇಳಮ್ಮ, ಅವರು ನಾಲ್ಕು ಶೃಂಗಗಳಿರ್ತಾವ ಅಂತ ಹೇಳ್ಯಾರ. ಆಯತದೊಳಗ ಎಷ್ಟು ಬಾಹುಗಳಿರ್ತಾವ ಅಂತ ಹೇಳು?
ನಾಲ್ಕು.
ನಾಲ್ಕು ಬಾಹುಗಳಿರ್ತಾವ. ವೆರಿ ಗುಡ್. ನೀ ಹೇಳಮ್ಮ.
ಆಯತದೊಳಗ ನಾಲ್ಕು ಶೃಂಗಗಳು, ನಾಲ್ಕು ಬಾಹುಗಳು ಇರ್ತಾವ ಅಂತ ಹೇಳ್ಯಾರ. ಹಾಗಾದ್ರ ಕಂಬ ಸಾಲಿನೊಳಗ, ಆಯತದೊಳಗ ಕಂಬ ಸಾಲಿನನ್ನು ಏನಂತ ಕರೀತಾರ ಹೇಳು?
ಅಗಲ.
ಅಗಲ
ಅಗಲ ಅಂತ ಕರೀತಾರ. ವೆರಿ ಗುಡ್. ನೀ ಹೇಳಮ್ಮ, ಅಡ್ಡ ಸಾಲನ್ನು ಆಯತದೊಳಗ ಅವ್ರು ಕಂಬ ಸಾಲಿಗೆ ಅಗಲ ಅಂತ ಕರೀತಾರ ಅಂತ ಹೇಳ್ಯಾರ. ಅಡ್ಡ ಸಾಲಿಗೆ ಏನಂತ ಕರೀತಾರ ಹೇಳು?
ಉದ್ದ.
ಉದ್ದ ಅಂತ ಕರೀತಾರ. Very good. ಮತ್ತ ನೀ ಹೇಳು, ಆಯತದ ಸುತ್ತಳತೆ ಕಂಡುಹಿಡಿಯಕ್ಕ ನಾವು ಒಂದು ಸೂತ್ರ ಬಳಸ್ತೀವಿ. ಅದ್ರಲ್ಲಿ ಎರಡ್ ಸೂತ್ರ ಬಳಸ್ತೀನಿ ನಾನು, ಎರಡ್ ಸೂತ್ರ ಹೇಳಿನಿ, ಅದ್ರಲ್ಲಿ ಒಂದ್ ಸೂತ್ರ ಹೇಳು.
ಉದ್ದ ಪ್ಲಸ್ ಅಗಲ.
ಉದ್ದ ಪ್ಲಸ್ ಅಗಲ. ನೀ ಹೇಳಮ್ಮ, ಎದ್ದೆನ್ಕೋ ಅದೇ ತರ.
A B plus B C plus C D plus D B.
Very good. ಇದು ನಿಂಗೆ ಇದು ಕಷ್ಟ ಆಯ್ತಂದ್ರೂ ಈ ಸೂತ್ರ ಉಪಯೋಗಿಸ್ಕೊಂಡು ಸುತ್ತಳತೆ ಕಂಡು ಹಿಡ್ಕೋಬೇಕು. ಕುತ್ಕೊಳ್ಳ. ಇದು ಒಂದೇ ತಪ್ಪು ಹೇಳ್ದಲ್ಲ, ಇದಕ್ಕ ಆ ತರ ಉದ್ದ ಪ್ಲಸ್ ಅಗಲ ಅನ್ಬಾರ್ದು. ಎರಡು ಇಂಟು ಉದ್ದ ಪ್ಲಸ್ ಎರಡು ಇಂಟು ಅಗಲ ಈ ತರ. ಇದು ಬ್ರಾಕೆಟ್ ನಾವು ಎದಕ್ ಬಳಸಿದೇವಿ ಅಂದ್ರ, ಇದು ಎರಡು ಎರಡಕ್ಕೂ ಒಂದು ಇದು ಸ್ವಲ್ಪ.